ನಿಜವಾದ ಪತ್ರಕರ್ತರು ಯಾರು, ನಿಜವಾದ ಪತ್ರಕರ್ತರು ಯಾರು? ಈ ಪ್ರಶ್ನೆಯನ್ನು ಎಲ್ಲ ಕ್ಷೇತ್ರಗಳು ಎದುರಿಸ್ತಾ ಇದ್ದಾವೆ. ನಿಜವಾದ ರೈತರು ಯಾರು? ನಿಜವಾದ ರೈತ ಹೊಲದಲ್ಲಿರ್ತಾನೆ, ದಿಲ್ಲಿಲಿ ಪ್ರೊಟೆಸ್ಟ್ ಏನು ಮಾಡ್ತಿರ್ತಾರೆ ಅಂತ ಕೆಲವರು ಮಾತಾಡ್ತಾರೆ. ಅವ್ರು ನಿಜವಾದ ರೈತರ ಹಂಗಿದ್ರೆ ಪ್ರಶ್ನೆ ಕೇಳ್ತಾರೆ. ನಿಜವಾದ ರಾಜಕಾರಣಿಗಳು ಯಾರು ಅನ್ನೋ ಪ್ರಶ್ನೆ ಬರುತ್ತೆ. ವಿಧಾನಸೌಧದಲ್ಲಿ ನೀವು ನೋಡಬೇಕು, ಕೆಲವೊಬ್ಬರು ಎಮ್ ಎಲ್ ಎಗಳು ತಮ್ಮ ಕಾರ್ಡ್ ತೋರಿಸ್ತಾರೆ, ನಾವು ಒಳಗಡೆ ಬಿಡ್ರಿ ಅಂತ ಪೊಲೀಸರಿಗೆ ಹೊಸದಾಗಿ ಆಯ್ಕೆ ಆಗಿ ಬಂದ ಸಂದರ್ಭದಲ್ಲಿ. ಇನ್ಯಾರೋ ಟಿಪ್ ಟಾಪ್ ಆಗಿ ವೈಟ್ ಪ್ಯಾಂಟು ವೈಟ್ ಶರ್ಟು ದಪ್ಪ ಚೈನ್ ಹಾಕೊಂಡವರು ರಾಜಾರೋಷವಾಗಿ ಹೋಗ್ತಿರ್ತಾರೆ, ಬರ್ತಿರ್ತಾರೆ. ಅವ್ರು ಯಾರು ಅನ್ನೋದು ಯಾರಿಗೂ ಗೊತ್ತಿರೋದಿಲ್ಲ. ನಿಜವಾದ ರಾಜಕಾರಣಿ ಯಾರು ಅನ್ನೋ ಪ್ರಶ್ನೆ ಬರುತ್ತೆ. ಹಂಗೆ ನಿಜವಾದ ಸ್ವಾಮೀಜಿಗಳು ಯಾರು ಅನ್ನೋ ಪ್ರಶ್ನೆ ಕೂಡ ಬಂದಿದೆ. ಯಾಕಂದ್ರೆ ನಾನು ಕ್ರೈಮ್ ರಿಪೋರ್ಟಿಂಗ್ ಅನುಭವದಲ್ಲಿ ಮೊಟ್ಟ ಮೊದಲನೇ ಸಲ ಇಡೀ ರಾಜ್ಯ ಅಜಿತ್ ಹನುಮಕ್ಕನವರನ್ನ ಕ್ರೈಮ್ ರಿಪೋರ್ಟರ್ ಇದ್ದಾನೆ ಅಂತ ತಿಳ್ಕೊಂಡಿದ್ದೆ ನಾನು ನಿತ್ಯಾನಂದನಿಗೆ ಒಂದು ಸಮನ್ಸ್ ಕೊಟ್ಟಾಗ, ಆ ನಿತ್ಯಾನಂದ ಸ್ವಾಮಿಗೆ. ಅವಾಗಿನಿಂದನೂ ಪ್ರಶ್ನೆ, ನಿಜವಾದ ಸ್ವಾಮೀಜಿ ಯಾರು, ನಿಜವಾದ ಸ್ವಾಮೀಜಿ ಯಾರು, ಸ್ವಾಮೀಜಿಗಳು ಏನು ಕೆಲಸ? ಒಂದು ಯಾವುದೋ ಸ್ಟಿಂಗ್ ಆಪರೇಷನ್ ಮಾಡಿಸ್ಬೇಕಾಗಿತ್ತು, ರಹಸ್ಯ ಕ್ಯಾಮರಾ ಕಾರ್ಯಾಚರಣೆ ಮಾಡಿಸ್ಬೇಕಾಗಿತ್ತು. ನಮ್ಮ ರಿಪೋರ್ಟರ್ಗೊಬ್ಬರಿಗೆ ಒಂದು ಸ್ವಾಮೀಜಿ ವೇಷ ಹಾಕಿ ಕಳಿಸಿದ್ವಿ ನಾವು. ಸ್ವಾಮೀಜಿಯ ವೇಷದಲ್ಲಿ ಮಾಡಬೇಕಾಗಿದ್ದ ಸ್ಟಿಂಗ್ ಆಪರೇಷನ್ ಅದು. ಅದು ಎಷ್ಟು ಜನ ಬಂದು ಅವ್ರ ಕಾಲಿಗೆ ಬಿದ್ದರು ನಮ್ಮ ರಿಪೋರ್ಟರ್ ಕಾಲಿಗೆ ಅಂತಂದ್ರೆ, ಅಲ್ಲ ಅವ ಅವನಿಗೆ ಪಾಪ ಏನು ಮಾಡ್ಬೇಕು ಅಂತ ಗೊತ್ತಾಗ್ತಿಲ್ಲ ಅವನಿಗೆ. ಹೋಗಿರೋದು ಕೆಲಸದ ಮೇಲೆ ಸ್ಟಿಂಗ್ ಆಪರೇಷನ್ ಮಾಡ್ಬೇಕು, ರಹಸ್ಯ ಕ್ಯಾಮರಾ ಕಾರ್ಯಾಚರಣೆ, ಬಟ್ ಕಾವಿ ಬಟ್ಟೆ ಹಾಕೊಂಡು ಸ್ವಾಮೀಜಿಯ ರೀತಿಯಲ್ಲಿ ಹೋಗಿದ್ದಾನ ಆತ. ಹಾಗೆ ಆ ಪ್ರಶ್ನೆ ಎಲ್ಲಾ ಕ್ಷೇತ್ರದಲ್ಲೂ ಇದೆ. ನಿಜವಾದವರು ಯಾರು, ಸುಳ್ಳು ಯಾರು, ನಿಜವಾದವರು ಯಾರು, ಸುಳ್ಳು ಯಾರು ಮಾಡ್ತೀವಿ ನಾವು. ಏನು ಪತ್ರಿಕಾ ಧರ್ಮ ಅಂದ್ರೆ,
ಮಾಡಿರ್ತಾರ, ಅದನ್ನ ವ್ಯವಸ್ಥೆ ಮಾಡಿರ್ತಾರ.
ನನ್ನ ಆಳವಾದ ನಂಬಿಕೆ ಪತ್ರಿಕಾ ಧರ್ಮ ಸತ್ಯ ಹೇಳಬೇಕು ಮತ್ತು ಬಹಳ ಜೋರಾಗಿ ಸತ್ಯ ಹೇಳಬೇಕು.
ಈ ಗಾಡಿ ತಗೊಂಡಿರ್ತಾರ ನೋಡು.
ಅದು ಪತ್ರಿಕಾ ಧರ್ಮ.
ತಂದಿಲ್ಲ.
ನಿನಗೆಷ್ಟು ಸಾಧ್ಯನೋ ಅಷ್ಟು ಜೋರಾಗಿ, ಎಷ್ಟು ಸಾಧ್ಯನೋ ಅಷ್ಟು ಹೆಚ್ಚು ಜನರಿಗೆ ಕೇಳುವಂತೆ ಸತ್ಯವನ್ನ ಹೇಳಬೇಕು. ಅದು ಪತ್ರಿಕಾ ಧರ್ಮ. ಕಾಯ ವಾಚ ಮನಸ ನಾನು ಕೆಲಸ ಮಾಡ್ತಾ ಇದ್ದೀನಿ ಅನ್ನುವ ನಂಬಿಕೆ ನನಗಿದೆ.
ಮುಂದೆ ಹೋಗ್ತಾರ.
ಅದರ ಜೊತೆಗೆ ಪತ್ರಕರ್ತನ ಕೆಲಸ ಜನಸಾಮಾನ್ಯರ ತೊಂದರೆಗಳನ್ನ, ಸಮಸ್ಯೆಗಳನ್ನ ವಿಧಾನಸೌಧಕ್ಕೆ ಕೇಳುವಂಗೆ ಹೇಳಬೇಕು.
ಗಾಡಿಯಲ್ಲಿ ಇಡು ಅಂತಂದ್ರು.
ನಿಮ್ಮೆಲ್ಲರ ಸಮಸ್ಯೆಗಳನ್ನ, ತೊಂದರೆಗಳನ್ನ ವಿಧಾನಸೌಧಕ್ಕೆ ಕೇಳಂಗೆ ಹೇಳ್ಬೇಕು. ನಿಮ್ಮೆಲ್ಲರ ಸಮಸ್ಯೆಗಳನ್ನ, ತೊಂದರೆಗಳನ್ನ ಜನಪ್ರತಿನಿಧಿ ಕೇಳ ಹಂಗೆ ಹೇಳ್ಬೇಕು. ಆದರೆ ವಿಧಾನಸೌಧದಲ್ಲೇ ತೊಂದರೆಗಳು ಜಾಸ್ತಿ ಆಗಿದ್ದಾವೆ, ಜನಪ್ರತಿನಿಧಿಗಳದೇ ತೊಂದರೆ ಜಾಸ್ತಿ ಆಗಿದ್ದಾವೆ. ದಿನ ಬೆಳಗಾದ್ರೆ ನಾವೇನ್ ಮಾಡ್ತೀವಿ ಅಂದ್ರೆ ವಿಧಾನಸೌಧದ ತೊಂದರೆಗಳನ್ನು ನಿಮಗೆ ಹೇಳ್ತಾ ಇದ್ದೀವಿ, ಜನಪ್ರತಿ ಎಮ್ ಎಲ್ ಎ ಎಂ ಪಿಗಳ ಸಮಸ್ಯೆಗಳನ್ನು ನಿಮಗೆ ಹೇಳ್ತಾ ಇದ್ದೀವಿ ನಾವು. ಉಲ್ಟಾ ಆಗ್ತಾ ಇದೆ ಕೆಲಸ. ಆದ್ರಿಂದ ಅದೊಂದು ವಾಪಸ್ ಅದೊಂದು ಬ್ಯಾಲೆನ್ಸ್ ಬರಬೇಕಾಗಿದೆ, ಅದೊಂದು ಬ್ಯಾಲೆನ್ಸ್ನ ಅವಶ್ಯಕತೆ ಇದೆ. ಆ ಕೆಲಸದಲ್ಲಿ ಪತ್ರಿಕಾ ಸಂಸ್ಥೆಗಳು ಹೆಚ್ಚು ಹೆಚ್ಚು ತೊಡಗಬೇಕು ಅನ್ನುವಂಥದ್ದು ನನ್ನ ನಿರೀಕ್ಷೆ. ಅದನ್ನು ಜಿಲ್ಲಾ ಕೇಂದ್ರಗಳಿಂದ ಇನ್ನೂ ಹೆಚ್ಚು ನಾವು ನಿರೀಕ್ಷೆ ಮಾಡ್ತೀವಿ. ಇಲ್ಲಿ ಕಡಾಡಿ ಅವರೊಂದು ಒಬ್ಬ ಅಸಹಾಯಕ ಮಹಿಳೆಯ ಮೇಲೆ ಹಲ್ಲೆ ನಡೆದಂಥ ವಿಷಯವನ್ನು ಪ್ರಸ್ತಾಪಿಸಿದ್ರು. ನಮ್ಮ ಚಾನೆಲ್ನಲ್ಲಿ ಪ್ರಸಾರ ಮಾಡಿದಾಗ ಏಕಾಏಕಿ ಎಲ್ಲರೂ ಎಚ್ಚೆತ್ಕೊಂಡ್ಬಿಡ್ತಾರೆ, ಅಯ್ಯೋ ಹಿಂಗಾಗಿದೆ ಆ ಘಟನೆ ಅಂತ. ಮಾಧ್ಯಮದಲ್ಲಿ ಬರೋ ತನಕ ಘಟನೆ ನಡೆದಿದ್ದೇ ಸುಳ್ಳು ಅನ್ನುವ ರೀತಿಯಲ್ಲಿ ವರ್ತಿಸ್ತಾರಲ್ಲ, ಅದರ ಬಗ್ಗೆ ಬಹಳ ಆಶ್ಚರ್ಯ ಅನ್ಸುತ್ತೆ. ಘಟನೆ ನಡೆದಿದ್ದೇ ಸುಳ್ಳು, ನಡೆದಿದ್ದೇ ಸುಳ್ಳು. ಅದನ್ನು ಪ್ರಸಾರ ಮಾಡಿದ ನಂತರ ಒಂದು ನ್ಯಾಯ ಸಿಕ್ಕಾಗ ಒಂದು ಇಂಪ್ಯಾಕ್ಟ್ ಅಂತ ಒಂದು ಸ್ಟೋರಿ ಹಾಕ್ತೀವಿ, ಅದು ಆತ್ಮಸಂತೃಪ್ತಿ. ಅದು ನಮಗೆ ಸಿಗೋ ಅತಿ ದೊಡ್ಡ ಸನ್ಮಾನ ಅಂದ್ರೆ ಅದು ಅತಿ ದೊಡ್ಡ ಸನ್ಮಾನ. ಎಲ್ಲಿ ಹೋದರೂ ನ್ಯಾಯ ಸಿಗಲಿಲ್ಲ, ಒಂದು ಚಾನಲ್ಗೆ ಹೋಗಿದ್ದಕ್ಕೆ ನ್ಯಾಯ ಸಿಕ್ತು, ಒಂದು ಪೇಪರ್ನವ್ರ ಹತ್ರ ಹೋಗಿದ್ದಕ್ಕೆ ನ್ಯಾಯ ಸಿಕ್ತು ಅಂತ ಯಾವುದೋ ಒಂದು ಅಪರಿಚಿತ ಮನೆಯವರು ತಂಪೊತ್ನಲ್ಲಿ ನಮ್ಮನ್ನು ನೆನೆಸ್ಕೋತಾರೆ. ಅದು ನಮಗೆ ದೊಡ್ಡ ಸಿಗುವಂಥ ದೊಡ್ಡ ಸನ್ಮಾನ, ದೊಡ್ಡ ಪ್ರಶಸ್ತಿ ಅಂದ್ರೆ ಅದು. ಆ ಆತ್ಮ ಸಂತೃಪ್ತಿಗಾಗಿ ನಾವು ಕೆಲಸ ಮಾಡುವಂಥವ್ರು. ನನಗೂ ಅದೇ ಅನ್ಸುತ್ತೆ. ಬಹಳ ಜನ ಬಹಳ ಜನ ಕೇಳ್ತಾರೆ ನನಗೆ, ಇಸ್ರೇಲ್ಗೆ ಯಾಕೆ ಹೋದ್ರಿ ನೀವು, ಇಸ್ರೇಲ್ಗೆ ಯಾಕೆ ಹೋದ್ರಿ ನೀವು? ಅಲ್ಲಿ ಯಾವುದೋ ದೇಶದ ಮೇಲೆ ಯಾವುದೋ ಭಯೋತ್ಪಾದಕ ಸಂಘಟನೆ ಒಂದು ದಾಳಿ ಮಾಡಿತ್ತು, ಆ ಭಯೋತ್ಪಾದಕ ಸಂಘಟನೆ ಮೇಲೆ ಇಸ್ರೇಲ್ನವ್ರು ದಾಳಿ ಮಾಡೋದಕ್ಕೆ ವಿಮಾನ ಕಳಿಸಿದ್ರು, ತೋಪು ಕಳಿಸಿದ್ರಪ್ಪ, ನೀವ್ಯಾಕೆ ಹೋದ್ರಿ ಆ ಯುದ್ಧದ ಮಧ್ಯದಲ್ಲಿ ಅಂತ. ಯಾಕಂತ ಗೊತ್ತಿಲ್ಲ ನನಗೆ. ನಮ್ಮ ಕನ್ನಡಿಗರಿಗೆ ಇಷ್ಟ ಆಗ್ಬೋದು ಆ ನ್ಯೂಸನ್ನು, ಅವರು ನೋಡಬಹುದು, ನನ್ನಷ್ಟೇ ಆಸಕ್ತಿ ನಿಮಗೂ ಇರಬಹುದು ಅಂತ ಅನಿಸಿ ನಾ ಇಸ್ರೇಲ್ಗೆ ಹೋದೆ. ಮತ್ತು ಹಂಗೆ ನೋಡಿದ್ರಿ ಕೂಡ ನೀವು. ಟೆಕ್ನಾಲಜಿ ಅನ್ನುವಂಥದ್ದು ಇಡೀ ಜಗತ್ತನ್ನು ಒಂದು ಹಳ್ಳಿಯ ರೀತಿಯಲ್ಲಿ ಮಾರ್ಪಡಿಸಿದೆ ಅಂತ ಮಾತಾಡ್ತೀವಿ. ಮಾಧ್ಯಮದ ವಿಷಯಕ್ಕೆ ಬಂದ್ರೆ ಅದು ಹಂಡ್ರೆಡ್ ಪರ್ಸೆಂಟ್ ಕರೆಕ್ಟ್. ಇಡೀ ಹಳ್ಳಿನೇ, ಇಡೀ ಜಗತ್ತೇ ಒಂದು ಹಳ್ಳಿಯ ರೀತಿಯಲ್ಲಿ ಆಗಿದೆ. ಜಗತ್ತಿನ ಯಾವ ಮೂಲೆಯಲ್ಲಿ ಏನಾದರೂ ಕೂಡ ನಿಮಗೊಂದು ಆಸಕ್ತಿ ಇರುತ್ತೆ, ಆ ಆಸಕ್ತಿಯಿಂದ ಆ ನ್ಯೂಸನ್ನು ನೀವು ನೋಡ್ತಾ ಇರ್ತೀರಿ. ಆದ್ದರಿಂದ ಪತ್ರಕರ್ತ ವೃತ್ತಿಯಲ್ಲಿ ಅವಕಾಶಗಳು ಕೂಡ ಜಾಸ್ತಿ ಆದವು, ವೃತ್ತಿನೇ ವಿಸ್ತಾರಗೊಂಡಿತು. ಮುಂಚೆ ಸಮಾಜದ ಮಧ್ಯದಲ್ಲಿ ಇಷ್ಟು ಪತ್ರಕರ್ತರು ಇರಲಿಲ್ಲ, ಮತ್ತು ಸಂಖ್ಯೆ ಜಾಸ್ತಿ ಆದಾಗ ಸಮಸ್ಯೆಗಳು ಜಾಸ್ತಿ ಆಗ್ತವೆ. ಅನೇಕ ವಿಷಯಗಳ ಚರ್ಚೆ ಆದ್ವು ಇಲ್ಲಿ. ಪತ್ರಕರ್ತರು ಅಂದ ತಕ್ಷಣ ಉಳಿದವರಿಲ್ವೋ ಎಲ್ಲರೂ ತಂದೆ ತಾಯಿಯಿಂದ ಹುಟ್ಟಿದ್ದಾರೆ, ಪತ್ರಕರ್ತರು ಮೇಲಿಂದ ಬಿದ್ದಿದ್ದಾರೆ ಅಂತ ಅನ್ಕೊಂಡಿದ್ದಾರೆ. ಹಂಗಲ್ಲ, ಇಲ್ಲೂ ಭ್ರಷ್ಟರು, ಲುಚ್ಛಗಳು, ಲೋಫರ್ಗಳು ಇದ್ದಾರೆ. ಎಲ್ಲ ಸಮಾಜದಲ್ಲಿ ಇರುವ ರೀತಿಯಲ್ಲಿ ಇಲ್ಲೂ ಇದ್ದಾರೆ ಅಷ್ಟೇ. ಸಮಾಜದಲ್ಲಿ ಇದ್ದಾರೆ ಅವರು. ಪತ್ರಕರ್ತರು ಯಾರು ಮೇಲಿಂದ ಉದುರು ಬಿದ್ದಿಲ್ಲ, ಸಮಾಜದಿಂದನೇ ಹೊರಗೆ ಬಂದು ಪತ್ರಕರ್ತರಾಗಿದ್ದಾರೆ ಅವರು. ಎಲ್ಲಾ ಕ್ಷೇತ್ರದಲ್ಲಿಯೂ ಬೇರೆ ಬೇರೆ ರೀತಿಯ ಜನ ಇರುವಂಗೆ ಪತ್ರಿಕೋದ್ಯಮದಲ್ಲೂ ಬೇರೆ ಬೇರೆ ರೀತಿಯ ಜನ ಇದ್ದಾರೆ. ಅವರನ್ನ ಅತ್ಯಂತ ಸಾಧ್ಯ ಆದಷ್ಟು ಕಡಿಮೆ ಮಾಡುವ ಕೆಲಸ ಆಗಬೇಕಾಗಿದೆ. ಆ ಕೆಲಸಕ್ಕೆ ದಿಲೀಪ್ ಅವರು ಬೆಳಗಾವಿಯ ಏನು ಪತ್ರಕರ್ತರ ಸಂಘ, ಕಾರ್ಯನಿರತ ಪತ್ರಕರ್ತರ ಸಂಘ ಮಾಡ್ತಾ ಇರುವ ಎಫರ್ಟ್ಸ್ ಬಗ್ಗೆ ಹೇಳಿದ್ರಲ್ಲ, ಅದೊಂದು ಬಹಳ ಖುಷಿ ಆಯ್ತು ನನಗೆ. ಅದು ಬಹಳ ಖುಷಿ ಆಯ್ತು. ಅಂಥ ಪ್ರಯತ್ನಗಳಾಗಬೇಕು. ನಮ್ಮಲ್ಲೇ ನಿಜವಾದವರು ಯಾರು, ಯಾರಲ್ಲ, ಯಾರ್ಯಾರು ಏನೇನು ಕೆಲಸ ಮಾಡ್ತಿದ್ದಾರೆ. ಯಾರೋ ಒಬ್ಬ ಸೋಷಿಯಲ್ ಮೀಡಿಯಾದಲ್ಲಿ ಮಾತ್ರ ಇದ್ದಾನೆ, ಯೂಟ್ಯೂಬಲ್ಲಿ ಮಾತ್ರ ಇದ್ದಾನೆ ಅಂದ ಕಾರಣಕ್ಕೆ ಆತನೊಬ್ಬ ನಕಲಿ ಪತ್ರಕರ್ತ ಅಂತ ಹೇಳೋದು ಬೇಡ. ಅವನ ಕೆಲಸ ಏನು ಮಾಡ್ತಿದ್ದಾನೆ ಅನ್ನೋದು ಇಂಪಾರ್ಟೆಂಟು. ಪತ್ರಕರ್ತರ ವೇಷಧಾರಿಗಳು ಮಾಡಬಾರದ ಕೆಲಸವನ್ನ ದೊಡ್ಡ ದೊಡ್ಡ ಚಾನಲ್ಗಳಲ್ಲಿ ಇದ್ಕೊಂಡೇ ಮಾಡ್ತಾರೆ. ಮಾಡಬಾರದ ಕೆಲಸ ದೊಡ್ಡ ದೊಡ್ಡ ಪೇಪರ್ಗಳಲ್ಲಿ ಇದ್ಕೊಂಡು ಮಾಡ್ತಾರೆ. ಅವ್ರು ಯಾವ ಸಂಸ್ಥೆಯಲ್ಲಿದ್ದಾರೆ ಅನ್ನೋದು ಮುಖ್ಯ ಅಲ್ಲ, ಏನು ಕೆಲಸ ಮಾಡ್ತಾ ಇದ್ದಾರೆ ಅನ್ನೋದು ಮುಖ್ಯ, ಯಾವ ರೀತಿ ಕೆಲಸ ಮಾಡ್ತಿದ್ದಾರೆ ಅನ್ನೋದು ಮುಖ್ಯ.
ಸಮಾಜದ ಅಂಕು ಡೊಂಕುಗಳು ಅಂತ ಹೇಳ್ತೀವಿ, ಸಮಸ್ಯೆಗಳು, ಅಂಕು ಡೊಂಕುಗಳು, ಅದನ್ನು ಯಾರಿಗೆ ತಲುಪಿಸ್ಬೇಕೋ ಅವರಿಗೆ ತಲುಪಿಸಬೇಕು. ತಮ್ಮ ತಮ್ಮ ಮಾಧ್ಯಮವನ್ನು ಬಳಸ್ಕೊಂಡು ಅವ್ರು ಮಾಡ್ತಿದ್ದಾರೆ. ಯಾರ್ದು ಹತ್ರ ಮೊಬೈಲ್ ಒಂದೇ ಅಪ್ಪ ಇರೋದು, ಅವರು ಸೋಷಿಯಲ್ ಮೀಡಿಯಾನೇ ಬಳಸ್ಕೊಂಡು ಮಾಡ್ತಾ ಇದ್ದಾರೆ. ಒಳ್ಳೇದು, ಮಾಡುವ ರೀತಿಯಲ್ಲಿ ಮಾಡಿದ್ರೆ ಸಮಸ್ಯೆ ಇಲ್ಲ. ಮೇನ್ ಸ್ಟ್ರೀಮ್.
ಕೊಂಡು ನಮ್ಮ ಕಾರ್ಯಕ್ರಮಕ್ಕೆ ಆಗಮಿಸಿ ನಮ್ಮನ್ನೆಲ್ಲ ಉದ್ದೇಶಿಸಿ ಮಾತನಾಡೋದ್ರೊಂದಿಗೆ ನಮ್ಮ ಪ್ರೀತಿ, ಗೌರವ, ಅಭಿಮಾನವನ್ನ ಅತ್ಯಂತ ಹರ್ಷದಿಂದ ಸ್ವೀಕರಿಸಿದ್ದಾರೆ. ಶ್ರೀಯುತರಿಗೆ ಒಂದು ಅಭಿಮಾನದ ಕರತಾಡನದ ಮೂಲಕ ನಾವು ಅಭಿನಂದನೆಗಳನ್ನ ಸಲ್ಲಿಸೋಣ, ಗೌರವವನ್ನ ಸಲ್ಲಿಸೋಣ. ಶ್ರೀಯುತ ಅಜಿತ್ ಹನುಮಕ್ಕನವರವರು ಪತ್ರಿಕಾ ಮಾಧ್ಯಮ ಕ್ಷೇತ್ರದಲ್ಲಿ ಮತ್ತಷ್ಟು ಮಗದಷ್ಟು ಸಾಧನೆಯನ್ನು ಮಾಡುವುದರೊಂದಿಗೆ ಅವರ ಮೊನಚಾದ ಲೇಖನಿಯಿಂದ ಮಗದಷ್ಟು ಕೃತಿಗಳು ಬರಲಿ. ಕನ್ನಡ.